है लरज़ता प्रेम मेरा देश के लिए, है धड़कता दिल ये मेरा देश के लिए। सो आज वचन है मेरा, सो आज वचन है मेरा।
हम वोट देने जाएंगे, हम वोट देने जाएंगे, देश के लिए, हाँ देश के लिए, हाँ देश के लिए, हाँ देश के लिए.
ನನ್ನ ಹೆಸರು ಶಿವಾನಂದ ಕೊಟ್ನಾಳ್. ನಾನು ಸರಕಾರಿ ಪ್ರೌಢಶಾಲೆ ಅರೆಮೆಣಸಿ ಶಿವೂರಿನಲ್ಲಿ 10ನೇ ತರಗತಿಯಲ್ಲಿ ಓದುತ್ತೇನೆ. ನನಗೆ ನಾನು GS ಆಗಲು ಇಷ್ಟಪಡುತ್ತೇನೆ. ಅದಕ್ಕಾಗಿ ಎಲ್ಲರೂ ನಿಮ್ಮ ಅಮೂಲ್ಯವಾದ ಮತವನ್ನು ಮೆಣಸಿನಕಾಯಿಗೆ ಹಾಕಬೇಕೆಂದು ಕೇಳಿಕೊಳ್ಳುತ್ತೇನೆ. ಮೆಣಸಿನಕಾಯಿ ಚಿಹ್ನೆಗೆ ಹಾಕಬೇಕೆಂದು ಕೇಳಿಕೊಳ್ಳುತ್ತೇನೆ. ಮೆಣಸಿನಕಾಯಿ ಮೆಣಸಿನಕಾಯಿ ಹಾಕ್ತಿಲ್ಲ, ಮೆಣಸಿನಕಾಯಿ.
ನನ್ನ ಹೆಸರು ಪ್ರತಿಭಾ. ನಾನು ನಮ್ಮ ಶಾಲೆಯಲ್ಲಿ CR ಆಗಲು ಸ್ಪರ್ಧಿಸುತ್ತೇನೆ. ನನ್ನ ಚಿಹ್ನೆ ಕಮಲ. ಎಲ್ಲರೂ ಕಮಲ ಚಿಹ್ನೆಗೆ ಮತದಾನ ನೀಡಿ ಅಂತ ಕೇಳಿಕೊಳ್ಳುತ್ತೇನೆ.
ಇಚ್ಛಿಸುತ್ತೇನೆ. ನನ್ನ ಚಿಹ್ನೆ ಗಡಿಯಾರ ಗಡಿಯಾರ.
ಪ್ರಜಾಸುಖೇ ಸುಖಂ ರಾಜ್ಞಃ ಪ್ರಜಾನಾಂ ಚ ಹಿತೇ ಹಿತಂ. ನಾತ್ಮಪ್ರಿಯಂ ಹಿತಂ ರಾಜಃ ಪ್ರಜಾನಾಂ ತು ಪ್ರಿಯಂ ಹಿತಂ.
ಸಾಂಗ್ ಅಲ್ಲಿ ಸ್ವಲ್ಪ ದಮ್ ಇರ್ಲಿ, ರಿದಮ್ ಇರ್ಲಿ ಬಾಸು.
ಬಾ ಗುರು ಓಟ ಕಣ್ಣ, ಬಾ ಗುರು ಓಟ ಕಣ್ಣ, ಏ ಹೋ ಗುರು ಯಾರು ಹಾಕ್ತಾರೆ, ಹೋ ಗುರು ಯಾರು ಹಾಕ್ತಾರೆ. ಗಡಿಯ ಕಾಯಲು ಸೈನಿಕನೊಬ್ಬ, ಊರ ಬೆಳೆಸಲು ನಾಯಕನೊಬ್ಬ. ಗಡಿಯ ಕಾಯಲು ಸೈನಿಕನೊಬ್ಬ, ಊರ ಬೆಳೆಸಲು ನಾಯಕನೊಬ್ಬ. ಎಲ್ಲ ಧರ್ಮಕ್ಕೂ ದೇವರು ಒಬ್ಬ, ಎಲ್ಲ ಧರ್ಮಕ್ಕೂ ದೇವರು ಒಬ್ಬ, ಚುನಾವಣೆಗೆ ಮತದಾರನು ಒಬ್ಬ.
ನನ್ನ ಮತ ಅಭಿವೃದ್ಧಿಗಾಗಿ.
ನನ್ನ ಮತ ಶಿಕ್ಷಣಕ್ಕಾಗಿ. ನನ್ನ ಮತ ಹೊಸತನಕ್ಕಾಗಿ.
ಪ್ರಜೆಗಳಿಂದಲೇ ದೇಶ ದೇಳಿಗೆ, ಪ್ರಜೆಗಳಿಲ್ಲದೆ ದೇಶ ಅಳಿವಿಗೆ. ಪ್ರಜೆಗಳಿಂದಲೇ ದೇಶ ದೇಳಿಗೆ, ಪ್ರಜೆಗಳಿಲ್ಲದೆ ದೇಶ ಅಳಿವಿಗೆ. ಮತಗಳಿಂದ ನಮ್ಮ ಏಳಿಗೆ, ಮತಗಳಿಂದ ನಮ್ಮ ಏಳಿಗೆ, ಮತಗಳಿಲ್ಲದೆ ನಾವು ಅಳಿವಿಗೆ.
ನನ್ನ ಮತ ಆರೋಗ್ಯಕ್ಕಾಗಿ.
ನನ್ನ ಮತ ನಮ್ಮೂರ ಏಳಿಗೆಗಾಗಿ.
ನನ್ನ ಮತ ಮಾರಾಟಕ್ಕಿಲ್ಲ.
ಬನ್ನಿ ಮತ ಹಾಕುವ, ಬನ್ನಿ ಮತ ಹಾಕುವ, ಕನ್ನಡಾಂಬೆಗೆ ನಮಿಸುವ, ಕನ್ನಡಾಂಬೆಗೆ ನಮಿಸುವ. ಮತದಾನವ ಮರೆಯದೆ ನಮ್ಮ ಹಕ್ಕನು ಮೆರೆಸುವ, ನಮ್ಮ ಹಕ್ಕನು ಮೆರೆಸುವ. ಬನ್ನಿ ಮತ
ಓಟಿಗೆ ಹೋಗೋಣ ಬನ್ನಿ, ಎಲ್ಲರೂ ಬನ್ನಿ, ಓಟನ್ನು ಹಾಕೋಣ ಬನ್ನಿ. ಓಟಿಗೆ ಹೋಗೋಣ ಬನ್ನಿ, ಎಲ್ಲರೂ ಬನ್ನಿ, ಓಟನ್ನು ಹಾಕೋಣ ಬನ್ನಿ. ಮತದಾನ ನಮ್ಮ ಹಕ್ಕು, ತೋರಿಸಬೇಡಿ ಸೊಕ್ಕು. ಮತದಾನ ನಮ್ಮ ಹಕ್ಕು, ತೋರಿಸಬೇಡಿ ಸೊಕ್ಕು. ನಿಷ್ಠೆಯಿಂದ ಓಟು ಮಾಡಿ, ಭಿಕ್ಷೆ ನೀವು ತಗೊಳ್ಳಬೇಡಿ. ಓಟಿಗೆ ಹೋಗೋಣ ಬನ್ನಿ, ಓಟಿಗೆ ಹೋಗೋಣ ಬನ್ನಿ, ಎಲ್ಲರೂ ಬನ್ನಿ, ಓಟನ್ನು ಹಾಕೋಣ ಬನ್ನಿ. ಯೋಚಿಸಿ ಕೊಟ್ಟ ಮತ.
ಇಲ್ಲಿ ಚುನಾವಣೆಯಲ್ಲಿ ಏನಪ್ಪಾ ಅಂತಂದ್ರ ಇಲ್ಲಿ ಪ್ರಾಚಿತಾ, ಸುಸ್ಮಿತಾ, ನಿಂಗಣ್ಣ, ಶಿವಾನಂದ್ ಇವ್ರ ಏನಪ್ಪಾ ಅಂದ್ರೆ ಅಭ್ಯರ್ಥಿಗಳ ಹೆಸರ. ಇಲ್ಲಿ ಏನಪ್ಪಾ ಅಂತಂದ್ರ ಪ್ರಾಚಿತ ಮತ್ತು ಸುಸ್ಮಿತಾ ಏನಪ್ಪಾ ಅಂತಂದ್ರ ಭಿನ್ನ ಭಿನ್ನ ಅಂಕಗಳ ಮತಗಳನ್ನ ಪಡೆದಾರ. ಆದ್ರೆ ಇಲ್ಲಿ ಏನಪ್ಪಾ ಅಂದ್ರ ನಿಂಗಣ್ಣ ಮತ್ತು ಶಿವಾನಂದ್ ಇವ್ರಿಬ್ರು ಏನಪ್ಪಾ ಅಂದ್ರ ಹಿಂಗ್ ಒನ್ ಟೈಮ್ನು ಆಗಿಲ್ಲ. ಇವ್ರಿಬ್ರು ಏನಪ್ಪಾ ಅಂತಂದ್ರ ಸರಿ ಸಮಾನವಾಗಿ ಅವನು 60 ಮತಗಳನ್ನ ಪಡೆದಾನ, ಇವನು 60 ಮತಗಳನ್ನ ಪಡೆದಾನ. ಹಿಂಗಾಗಿ ಏನಪ್ಪಾ ಅಂದ್ರ ಈ ಚುನಾವಣೆ ನಿಯಮ ಪ್ರಕಾರ ಏನಪ್ಪಾ ಅಂತಂದ್ರ ಇಲ್ಲಿ ಯಾರೋ ಒಬ್ಬ ಏನಪ್ಪಾ ಅಂತಂದ್ರ ಮತದಾರನ ಕರೆಸಿ ಇಲ್ಲಿ ಏನಪ್ಪಾ ಅಂದ್ರ ಟಾಸ್ ಮಾಡುವ ಮುಖಾಂತರ ಏನಪ್ಪಾ ಅಂತಂದ್ರ ಆ ಟಾಸ್ ಯಾರು ಗೆಲ್ತಾರೋ ಆ ಮುಖಾಂತರ ಏನಪ್ಪಾ ಅಂದ್ರ ಅವರನ್ನ ಏನಪ್ಪಾ ಅಂದ್ರ ವಿಜೇತರನ್ನಾಗಿ ಏನಪ್ಪಾ ಅಂದ್ರ
ವಿಜಯ ಆದವರು ಶಿವಾನಂದ್.
ಮತ ಆದಾಗ ಏನಪ್ಪಾ ಅಂತಂದ್ರ ಇಲ್ಲಿ ಶಿವಾನಂದ್ 60 ತಗೊಂಡಿದ್ದ, ಮತ್ತೇನಪ್ಪಾ ಅಂತಂದ್ರ ಇಲ್ಲಿ ನಿಂಗಣ್ಣ ಅವನು ಕೂಡ 60 ಮತಗಳನ್ನ ತಗೊಂಡಿದ್ದ. ಅವಾಗ ಏನಪ್ಪಾ ಅಂದ್ರ ಒಬ್ಬ ಏನಪ್ಪಾ ಅಂತಂದ್ರ ಮತದಾರನ ಕರೆಸಿ ಚಿಟ್ಟಿ ಹಾರಿಸೋದ್ರ ಮುಖಾಂತರ ಇಬ್ರು ಹೆಸರುಗಳನ್ನ ಬರೆದು ಚಿಟ್ಟಿ ಹಾರಿಸಿದಾಗ ಅವರ ಮುಖಾಂತರ ಒಂದು ಚಿಟ್ಟಿಯನ್ನ ತೆಗೆದೀವಿ. ಆ ಚಿಟ್ಟಿಯಲ್ಲಿ ಹೆಸರು ಬಂದ ಯಾರಪ್ಪ ಅಂತಂದ್ರ ಶಿವಾನಂದ ಹೆಸರು ಬಂದ. ಅದ್ರ ಪ್ರಕಾರ ಏನಪ್ಪಾ ಅಂದ್ರ ಆ ಚುನಾವಣೆಯ ನಿಯಮದ ಪ್ರಕಾರ ಶಿವಾನಂದ ಏನಪ್ಪಾ ಅಂದ್ರ ವಿಜೇತರಾಗಿ ಆಯ್ಕೆ ಆಗ್ತಾರೆ.
ಅಲ್ಲ, ಅವನು ಗೆದ್ದ, ಇಬ್ರು ಗೆದ್ದಂಗೆ, ಸೋತಂಗೆ, ಇಬ್ರು ಗೆದ್ದಂಗೆ.
ಆತ್ಮೀಯರೇ, ಪ್ರೌಢಶಾಲೆ ಶಿವೂರಿನಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜೆಗಳಾದವರು ನಾವು ಮತದಾನವನ್ನ ಯಾವ ರೀತಿ ಮಾಡಬೇಕು, ಮತದ ಮಹತ್ವ ಹಾಗೂ ಸರ್ಕಾರಗಳ ಮಹತ್ವ ಕುರಿತು ಇಲ್ಲಿಯವರೆಗೆ ಮುಂಜಾನೆ ಹಿಡಿದು ಸಂಜೆವರೆಗೆ ಏನಪ್ಪಾ ಅಂತಂದ್ರೆ ಚುನಾವಣೆಯ ಪ್ರಕ್ರಿಯೆಯನ್ನ ಶಾಲೆಯ ಎಲ್ಲ ನನ್ನ ಗುರುವಂದ ಸಹೋದರರು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಅವರಿಗೆ ಈ ಸಂಸ್ಥೆಯ ಪರವಾಗಿ ಎಲ್ಲ ಮುದ್ದು ಹಾರ್ದಿಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ. ಅಂದ್ರೆ ಇದೊಂದು ಚುನಾವಣೆ ಸ್ಪರ್ಧೆ ಇರೋದು, ಒಬ್ರು ಸೋಲ್ಬೇಕು, ಒಬ್ರು ಗೆಲ್ಬೇಕು. ಇದು ಚುನಾವಣೆ ಅಂದ್ರೆ ಮಕ್ಕಳ ಚುನಾವಣೆ. ಇದೇನು ಶಾಲೆಯಲ್ಲಿ, ಇದೇನು ಗ್ರಾಮ ಪಂಚಾಯತ್ ಅಲ್ಲ, ಇದೇನು ತಾಲೂಕ್ ಪಂಚಾಯತ್ ಅಲ್ಲ, ಇದೇನು ಜಿಲ್ಲಾ ಪಂಚಾಯತ್ ಅಲ್ಲ. ಈ ಒಂದು ಚುನಾವಣೆ ಯಾಕೆ ಮಾಡ್ತೇವೆ ಅಂತಂದ್ರೆ ಈ ಇಂದಿನ ಮಕ್ಕಳು ನಾಳಿನ ಅಥವಾ ಈ ಭವ್ಯ ಭಾರತದ ನೀವೆಲ್ಲರೂ ಸಮಾಜ ಅಂದ್ರೆ ಏನು, ಚುನಾವಣೆ ಅಂದ್ರೆ ಏನು, ರಾಜ್ಯ ಅಂದ್ರೆ ಏನು, ರಾಷ್ಟ್ರ ಅಂದ್ರೆ ಏನು, ಲೋಕಸಭೆ ಅಂದ್ರೆ ಏನು, ಇದೊಂದು ಸರ್ಕಾರ ಶಾಲಾ ಸರ್ಕಾರ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಒಂದು ಕರಿಕ್ಯುಲಮ್ನಲ್ಲೇ ಜುಲೈ ತಿಂಗಳ ಮೊದಲು ಅಥವಾ ಎರಡನೇ ಅವಧಿಯಲ್ಲಿ ಶಾಲೆಗಳಲ್ಲಿ ಒಂದು ಮಾದರಿ ಸಂಸತ್ತನ್ನ ರಚನೆ ಮಾಡಬೇಕು. ಆ ಮಾದರಿ ಸಂಸತ್ ಯಾವ ರೀತಿ ಚುನಾವಣೆಯ ಮಾದರಿಯಲ್ಲಿ ಯಾವ ರೀತಿ ಲೋಕಸಭೆ ಮತ್ತು ರಾಜ್ಯಸಭೆ, ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆ ನಡೀತದೆ, ಅದೇ ಮಾದರಿಯಲ್ಲಿ ಚುನಾವಣೆಯನ್ನು ಮಾಡಿ ಮಕ್ಕಳಲ್ಲಿ ಆ ನಿಂತಿರ್ತಕ್ಕ ವರ್ಗ ಪ್ರತಿನಿಧಿಗಳನ್ನು, ಇದಲ್ಲದೆ ಜನರಲ್ ಸೆಕ್ರೆಟರಿ, ಶಾಲೆಯ ಜನರಲ್ ಸೆಕ್ರೆಟರಿ ಅವರು ಒಬ್ಬ ಬಾಲಕನನ್ನ, ಒಬ್ಬ ಬಾಲಕಿನ ಆಯ್ಕೆ ಮಾಡಬೇಕಾಗಿತ್ತು. ಈಗ ಚುನಾವಣೆಗೆ ನಿಂತಿರ್ತಕ್ಕಂಥವ್ರು ಎಲ್ಲ ನಮ್ಮ ವಿದ್ಯಾರ್ಥಿಗಳು.